ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾರೆ ನ್ಯೂಸ್ ಡೆಸ್ಕ್ ಇಂದ ಸೀನಿಯರ್ ರಿಪೋರ್ಟರ್ ದತ್ತರಾಜ್ ನಮ್ಮೊಂದಿಗಿದ್ದಾರೆ ಲೈವ್ ಅಲ್ಲಿ. ಎಸ್ ದತ್ತರಾಜ್, ಈಗ ಸುಪ್ರೀಂ ಕೋರ್ಟ್ ಇಂದ ಒಂದು ಜಾಮೀನು ರದ್ದು ಮಾಡಿದ್ದಾರೆ, ಮತ್ತೆ ಜೈಲೇ ಗತಿಯಾಗಿದೆ ದರ್ಶನ್ ಹಾಗೂ ಪವಿತ್ರ ಗೌಡ. ಇನ್ನು ಉಳಿದ ಉಳಿದಿರ್ತಕ್ಕಂಥ ಎಲ್ಲಾ ಆರೋಪಿಗಳಿಗೂ ಕೂಡ ಜೈಲೇ ಗತಿಯಾಗಿದೆ. ಒಂದ್ ಕಡೆ ದರ್ಶನ್ ಬಳ್ಳಾರಿ ಜೈಲಿಗೆ ಹೋದ್ರೆ ಮತ್ತೆ ಪರಪ್ಪನ ಅಗ್ರಹಾರ ಜೈಲಿಗೆ ಪವಿತ್ರ ಗೌಡ ಹೋಗ್ತಾ ಇದ್ದಾರೆ. ಸೊ ಇದ್ರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಾದ್ರೆ ದತ್ತರಾಜ್.
ಪ್ರಮೋದ್, ಈ ಹಿಂದೆ ಏನು ರೇಣುಕಾಸ್ವಾಮಿ ಅವರ ಹತ್ಯೆ ಏನು ಮಾಡ್ತಾರೆ ಪರ ಏನು ಈ ಭಾಗದಲ್ಲಿ ಕಾಮಾಕ್ಷಿಪಾಳ್ಯ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಪ್ರಕರಣ
ಇನ್ವೆಸ್ಟಿಗೇಷನ್ ಶುರುವಾಗಿ ಒಂದು ಹಂತಕ್ಕೆ ಬಂದು ಅದಾದ್ಮೇಲೆ ಹೈಕೋರ್ಟ್ ಒಂದು ಕೂಡ ಈ ಒಂದು ಕೇಸ್ ಹೋಗುತ್ತೆ. ಈ ಕೇಸ್ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಗಳು ಡಿಸ್ಕಸ್ ಆಗ್ತವೆ. ಇದ ಹಿಯರಿಂಗ್ ಮುಗಿ ಆ ಒಂದು ವಿಚಾರಗಳ ವಿಚಾರಣೆ ನಡೀತಾ ಇದ್ದಂತೆ ಅವರಿಗೆ ನೇರವಾಗಿ ಒಂದು ಏನು
ದಾಖಲಾಗಿ ವ್ಯಕ್ತಿಗಳಿದ್ದಾರೆ. ಅಂದರೆ ಆರೋಪಿಗಳಿಗೆ ಜಾಮೀನನ್ನು ನೀಡುವಂತಹ, ಅಂದರೆ ಎ ಒನ್ ಇಂದ ಎ ಸೆವೆನ್ ವರೆಗೆ ಏನಿದ್ದಾರೆ ಅವರ ಆರೋಪಿಗಳಿಗೆ ಜಾಮೀನನ್ನು ನೀಡುವಂತಹ ಕೆಲಸವನ್ನು ಹೈಕೋರ್ಟ್ ಮಾಡುತ್ತೆ. ಈ ಒಂದು ಹೈ ಈ ಜಾಮೀನು ಅರ್ಜಿಯನ್ನು ಪ್ರಶ್ನಿಸಿ ಒಂದು ನೇರವಾಗಿ ಸರ್ಕಾರ ಹಾಗೆ ಪೊಲೀಸ್ ಇಲಾಖೆ ಸುಪ್ರೀಂ ಕೋರ್ಟ್ಗೆ ಹೋಗುತ್ತೆ. ಸುಪ್ರೀಂ ಕೋರ್ಟ್ನಲ್ಲಿ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ವಿಚಾರಣೆಗಳು ಮತ್ತು ಮುಂದೂಡಿಕೆಗಳು ಎಲ್ಲವೂ ಆಗುತ್ತೆ. ಈ ವಿಚಾರಣೆ ಕಳೆದ ಹಂತದಲ್ಲಿ ಕಳೆದ ತಿಂಗಳಲ್ಲಿ ಒಂದು ವಿಚಾರಣೆ ನಡೆಯುತ್ತೆ. ವಿಚಾರಣೆಯ ಸಂದರ್ಭದಲ್ಲಿ ಏನು ಈ ಒಂದು ಹೈಕೋರ್ಟ್ ನೀಡಿದಂತಹ ಜಾಮೀನಿನ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟು ಅಸಮಾಧಾನವನ್ನು ವ್ಯಕ್ತಪಡಿಸಿತ್ತು. ಅಂದರೆ ಈ ರೀತಿಯಾಗಿ ಎಲ್ಲ ರೀತಿಯ ಲೀಗಲ್ ಇಶ್ಯೂಗಳು ಮತ್ತು ಎಲ್ಲ ರೀತಿಯ ಸಾಕ್ಷಿಗಳು ಇದ್ದೂ ಕೂಡ, ಐ ವಿಟ್ನೆಸ್ಗಳಿದ್ದೂ ಕೂಡ ಮತ್ತು ಸೈಂಟಿಫಿಕ್ ಎವಿಡೆನ್ಸ್ ಇದ್ದೂ ಕೂಡ ಈ ರೀತಿಯಾಗಿ ಬೇಲನ್ನು ನೀಡಿರೋದು ಇದು ಸರಿಯಲ್ಲ. ಯಾವುದಾದ್ರು ಸಣ್ಣ ಪುಟ್ಟ ಟ್ರಯಲ್.
ಏನು ಕೇಸ್ಗಳ ಸಂಬಂಧಪಟ್ಟ ಹಾಗೆ ಅಥವಾ ಟ್ರಯಲ್ ಕೋರ್ಟ್ ನಲ್ಲಿ ಏನು ಈ ರೀತಿಯಾದ ಜಡ್ಜ್ಮೆಂಟ್ ಸಿಕ್ಕಿದ್ರೆ ಅಥವಾ ಈ ರೀತಿಯಾಗಿ ಬೇಲನ್ನ ನೀಡೋದಾದ್ರೆ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ಬೋದಿತ್ತು. ಆದ್ರೆ ಇದಕ್ಕೆ ಈ ರೀತಿಯಾಗಿ ಜಾಮೀನನ್ನ ನೀಡಿರೋದು ಇದು ಸರಿಯಲ್ಲ ಅಂತ ಹೇಳಿ ಹೇಳುವಂತಹ ಕೆಲಸವನ್ನು ಕೂಡ ಮಾಡಿತ್ತು. ಅದೇ ರೀತಿಯಾಗಿ ಸಾಕಷ್ಟು ವಾದ ಪ್ರತಿವಾದಗಳು ಕೂಡ ನಡೆದಿದ್ವು. ಮತ್ತೆ ಉಳಿದಿರ್ತಕ್ಕಂಥ ಎ ಒನ್ ಆರೋಪಿಗಳ ಜೊತೆಯಲ್ಲಿರ್ತಕ್ಕಂತಹ ಎ ಸಿಕ್ಸ್ ಆರೋಪಿಗಳದ್ದು ಏನಿದೆ ಅವರೆಲ್ಲರ ಒಂದು ಹೇಳಿಕೆ, ಲಿಖಿತ ಲಿಖಿತ ರೂಪದ ಹೇಳಿಕೆಯನ್ನ ನೀಡುವಂತಹ ಕೆಲಸವನ್ನ ಸುಪ್ರೀಂ ಕೋರ್ಟ್ ದ್ವಿಸದಸ್ಯ ಪೀಠಕ್ಕೆ ನೀಡುವಂತಹ ಕೆಲಸವನ್ನು ಮಾಡಲಾಗಿತ್ತು. ಅದಾದ ಬಳಿಕ ಇವತ್ತು ವಿಶೇಷವಾಗಿ ಒಂದು ಕೋರ್ಟ್ನ ತೀರ್ಪನ್ನ, ಅಂದ್ರೆ ಈಗ ಈ ಒಂದು ಜಾಮೀನು ಅರ್ಜಿಯ ವಿಚಾರಣೆಯನ್ನ ಆ, ಕೈಗೆತ್ತಿಕೊಂಡಂತಹ ಪೀಠ ಈಗ ಅದನ್ನ ಕ್ಯಾನ್ಸಲ್ ಅಂದ್ರೆ ವಜಾ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದೆ. ಇದೀಗ ಈ ಒಂದು ವಜಾ ಆಗ್ತಾ ಇದ್ದಂತೆ ಈ ದಾಸ ಏನು ದರ್ಶನ್ ಇದ್ದಾನೆ, ಹಾಗೆ ಅದ್ರ ಅವ್ರ ಜೊತೆ ಇರ್ತಕ್ಕಂಥ ಏಳು ಮಂದಿ ಆರೋಪಿಗಳು ಕೂಡ ಸೀದಾ ಈಗ ಸೆಷನ್ ಕೋರ್ಟ್ಗೆ ಬಂದು ಹಾಜರಾಗಬೇಕಾಗುತ್ತೆ. ಆ ಹಾಜರಾದ ನಂತರದಲ್ಲಿ ಇವತ್ತೇ ನೇರವಾಗಿ ಬಳ್ಳಾರಿ ಜೈಲಿಗೆ ಕೊಂಡೊಯ್ಯುವಂತಹ ಕೆಲಸವನ್ನ ಪೊಲೀಸರು ಮಾಡ್ತಾರೆ. ಮತ್ತೆ ಉಳಿದಿರ್ತಕ್ಕಂತಹ ಎ ಒನ್ ಆರೋಪಿಯಾಗಿ.
ಇರ್ತಕ್ಕಂಥ.
ಏನು ಪವಿತ್ರ ಗೌಡ ಅವರನ್ನ ಇಲ್ಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲೇ ಇಡುವಂತಹ ಕೆಲಸವನ್ನು ಮಾಡ್ತಾರೆ. ಅದಾದ ಬಳಿಕ ಇನ್ನು ಆರು ತಿಂಗಳ ನಂತರದಲ್ಲಿ, ಈ ಜೈಲುವಾಸ ಆರು ತಿಂಗಳ ನಂತರದಲ್ಲಿ ಯಾವ ರೀತಿಯಾಗಿ ಟ್ರಯಲ್ ನಡೆಯುತ್ತೆ, ಟ್ರಯಲ್ನ ಬಳಿಕ ಉಳಿದಿರ್ತಕ್ಕಂತಹ ಒಂದು ಬೇಲರ್ಜಿಯನ್ನು ಹಾಕುವಂತಹ ಕೆಲಸವನ್ನು ಟ್ರಯಲ್ ಕೋರ್ಟಿಂದ ಶುರುವಾಗುತ್ತೆ. ನಂತರ ಟ್ರಯಲ್ ಕೋರ್ಟ್ನಲ್ಲಿ ಅಲ್ಲಿ ರಿಜೆಕ್ಟ್ ಆಯಿತು ಅಂದರೆ ಸುಪ್ರೀ ಹೈಕೋರ್ಟ್ಗೆ ಬರುತ್ತೆ, ಹೈಕೋರ್ಟಿಂದ ಮತ್ತೆ ಸುಪ್ರೀಂ ಕೋರ್ಟ್ಗೆ ಹೋಗುವಂತಹ ಕೆಲಸಗಳಾಗ್ತವೆ. ಇಲ್ಲಿ ಎಲ್ಲ ರೀತಿಯ ಸಾಕ್ಷ್ಯಾಧಾರಗಳನ್ನು ತೆಗೆದುಕೊಂಡು ಎಲ್ಲ ಪೊಲೀಸರು ಈಗಾಗಲೇ ದೋಷಾರೋಪಣಾ ಪಟ್ಟಿಯನ್ನು ಸಲ್ಲಿಕೆ ಮಾಡುವಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಆದರೆ ಎಲ್ಲ ಸಾಕ್ಷ್ಯಾಧಾರಗಳು ಇದ್ದೂ ಕೂಡ ಎವಿಡೆನ್ಸ್ಗಳು, ಲೀಗಲ್ ಆಗಿರ್ತಕ್ಕಂಥ ಎಲ್ಲ ಎವಿಡೆನ್ಸ್ಗಳೇನಿದ್ದಾವೆ, ಈಗ ಸೈಂಟಿಫಿಕ್ ಆಗಿರ್ತಕ್ಕಂಥ ಎವಿಡೆನ್ಸ್ಗಳು ಮತ್ತು ಪ್ರತ್ಯಕ್ಷ ಸಾಕ್ಷಿಗಳು ಕೂಡ ಇಬ್ಬರಿದ್ದಾರೆ. ಇದನ್ನು ಎಲ್ಲ ದಾಖಲೆಗಳನ್ನು ಮತ್ತೆ ರಕ್ತದ ಕಲೆಯಲ್ಲೂ ಕೂಡ ಎಫ್ ಎಸ್ ಎಲ್ನಲ್ಲೂ ಕೂಡ ಬಂದಿರತಕ್ಕಂಥ ಮಾಹಿತಿ ಪ್ರಕಾರ, ಅಂದರೆ ಈ ಒಂದು ರಕ್ತದ ಕಲೆಯು ಕೂಡ ಇವರಿಗೆ ಸಂಬಂಧಪಟ್ಟಿದೆ. ಅಂದರೆ ಈ ರೇಣುಕಾಸ್ವಾಮಿಯ ರಕ್ತದ ಕಲೆ ಏನಿದೆ ಆ ಒಂದು ರಕ್ತ ನೇರವಾಗಿ ಇವರ ಬಟ್ಟೆಯಲ್ಲಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಸಾಕಷ್ಟು ವಿಚಾರಣೆಗಳು ನಡೆದಿದ್ವು. ಅದೇನು ದರ್ಶನ್ ಪರ ವಕೀಲರು ಕೂಡ ಈ ರಕ್ತದ ದಿನದ ಬಳಿಕ ಅದನ್ನು ತಂದು ವಶಕ್ಕೆ ಪಡೆದು ನಂತರದಲ್ಲಿ ಎಫ್ ಎಸ್ನಲ್ಲಿ ರಿಪೋರ್ಟನ್ನು ಪಡೆಯಲಾಗಿದೆ ಅಂತೇಳಿ ಹೇಳಿ ಕೂಡ ಹೇಳ್ತಾರೆ. ಆದರೆ ಈ ಎಲ್ಲ ವಿಚಾರಗಳನ್ನು ತೆಗೆದುಕೊಂಡ್ರೆ ಈಗ ಎಂಥ ದೊಡ್ಡವರಿರಲಿ ಎಂಥ ಚಿಕ್ಕವರಿರಲಿ ನ್ಯಾಯ ಅನ್ನೋದು ಒಂದೇ ಆಗಿರುತ್ತೆ. ಎಲ್ಲೂ ಕೂಡ ಎಲ್ಲಿ ತಪ್ಪಿಸ್ಕೊಂಡ್ರೂ ಕೂಡ ಒಂದು ಕಡೆ ತಗಲಾಕೊಳ್ಳೇಬೇಕು. ಅದೇ ರೀತಿಯಾಗಿ ಈ ರೀತಿಯಾಗಿ ದರ್ಶನ್ ಅವರು ಈ ಒಂದು ಕೊಲೆ ಕೇಸ್ನಲ್ಲಿ ತಗಲಾಕೊಂಡು ಈಗ ನೇರವಾಗಿ ಈಗ ಬಳ್ಳಾರಿ ಜೈಲಿಗೆ ಹೋಗ್ತಾ ಇದ್ದಾರೆ. ಒಟ್ಟಿನಲ್ಲಿ ಇವರು ಒಂದು ಡೆವಿಲ್ ಅಂತಹ ಸಿನಿಮಾನ ಕೂಡ ಇತ್ತೀಚೆಗೆ ಮಾಡ್ತಾ ಇದ್ರು. ಡೆವಿಲ್ ಈ ಈ ಒಂದು ಸಂಬಂಧಪಟ್ಟ ಹಾಗೆ ಈ ಥೈಲ್ಯಾಂಡ್ನಲ್ಲೂ ಕೂಡ ಸಾಕಷ್ಟು ಅಂದರೆ ಶೂಟಿಂಗ್ ಹೋಗುವಂತಹ ಕೆಲಸಗಳನ್ನು ಕೂಡ ಮಾಡಿದರು. ಇದೇ ಸಮಯದಲ್ಲಿ ಅವರಿಗೆ ಈ ವಿಚಾರಣೆ ಒಂದು ತಲೆನೋವು ಶುರುವಾಗುತ್ತೆ, ಮತ್ತು ಅರ್ಜಿ ವಿಚಾರಣೆ ಶುರುವಾಗುತ್ತೆ, ಜಾಮೀನು ಅರ್ಜಿ. ಈ ಜಾಮೀನು ಅರ್ಜಿ ಈಗ ಅಟ್ ಪ್ರೆಸೆಂಟ್ ಇವತ್ತು ಬಂದಿರತಕ್ಕಂಥ ದ್ವಿಸದಸ್ಯ ಪೀಠದಲ್ಲಿ ಇದು ವಜಾ ಆಗಿದೆ. ಇನ್ನು ಬಳ್ಳಾರಿ ಜೈಲೇ ದರ್ಶನ್ಗೆ ಗತಿ. ಪ್ರಮೋದ್.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ದತ್ತರಾಜ್.